ಹೇಳ್ರಿ.
ಕರ್ನಾಟಕ ರಾಜ್ಯ ದಲಿತ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಪ್ರತಿ ವರ್ಷ ನಾವು ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸ್ತೇವೆ. ಅದು ಸಾಕಾರಗೊಳ್ಳಬೇಕಂತಂದ್ರೆ ನಾವು ಅವರ ತತ್ವ ಸಿದ್ಧಾಂತಗಳಾದ ಸಮಾನತೆಯ ಹಕ್ಕನ್ನು, ಆಮೇಲೆ ಅವರು ಒಂದು ಮಾತನ್ನು ಹೇಳಿದ್ದಾರೆ, ನಾವು ಯಾವತ್ತೂ ನಾವು ಜೀವನದಲ್ಲಿ ಉದ್ಧಾರ ಆಗ್ತೇವಪ್ಪ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಶಿಕ್ಷಣವನ್ನು ಪಡಿಬೇಕಂತ ಯಾರ. ಆ ರೀತಿಯಿಂದಾಗಿ ನಾವು ಪ್ರತಿಯೊಬ್ಬರು ಶಿಕ್ಷಣವನ್ನು ತೆಗೆದುಕೊಳ್ಳಬೇಕು, ಅದರಂತೆ ವಿದ್ಯಾಭ್ಯಾಸ ಮಾಡಿ ಮುಂದೆ ಬರಲು ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕಂತ ಹೇಳ್ತಾ ನಾ ಎಲ್ರಿಗೂ ಮತ್ತೊಮ್ಮೆ ಜೈ ಭೀಮ್ ಹೇಳ್ತಾನೆ.
ನಾವು ಬಿಜಾಪುರ ಜಿಲ್ಲಾ ಸಮಸ್ತ ಹಳೆಯ ಸಮಗಾರ ಸಮಾಜದ ವತಿಯಿಂದ ನಾವು ಅದ್ಧೂರಿಯಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ಲಕತ್ತೀವಿ. ಇವತ್ತಿನ ದಿನ ಬರೀ ಫೋಟೋಗಳನ್ನ ಪೂಜೆ ಮಾಡಿ ಹೋಗೋದಲ್ದೇ ಅವ್ರ ಆದರ್ಶಗಳನ್ನ, ಅವ್ರ ತತ್ವಗಳನ್ನ ನಮ್ಮ ಸಂವಿಧಾನಬದ್ಧವಾಗಿ ನಾವು ಏನೇನು ಅಳವಡಿಸ್ಕೋಬೇಕು ಅದನ್ನೆಲ್ಲ ಅಳವಡಿಸ್ಕೋಬೇಕಂತೇಳಿ ಇವತ್ತಿನ ಸಂದರ್ಭದಲ್ಲಿ ನಾ ಕೇಳ್ಕೊತೀನಿ. ಜೈ ಭೀಮ್.
ಜೈ ಭೀಮ್.
ಟೈಮಿಂಗ್ 4:30.
ಏನ್ ಹೇಳಿದ್ರೆ ಮನುವಾದಿಗಳು ಇಂದು ಸಂವಿಧಾನವನ್ನು ಅಲಕ್ಷ್ಯ ಮಾಡ್ತಿದ್ದಾರೆ. ಅವರು ನಂಬ್ತಾ ಇಲ್ಲ, ಇವತ್ತು ನಮ್ಮ ಸಂವಿಧಾನವನ್ನು ನಂಬ್ತಾ ಇಲ್ಲ. ಅದಕ್ಕಾಗಿ ಎಲ್ಲರೂ ಹೆಗಲ್ ಕೊಟ್ಟು ಹೆಗಲ್ ನಿಂದಿರ್ಬೇಕು ನಮ್ಮ ಸಂವಿಧಾನಕ್ಕಾಗಿ. ಹಿಂದೂ ನೋಡ್ರಿ, ಹಿಂದೂ ಖತ್ರೆ ಮೇ ಇಲ್ಲ ಇವತ್ತು, ಸಂವಿಧಾನ ಖತ್ರೆ ಮೇಲೆ ಇವತ್ತು. ಸಂವಿಧಾನ ಎಲ್ಲರೂ ಒಗ್ಗಟ್ಟಾಗಬೇಕು, ಇಲ್ಲಾಂದ್ರೆ ನಮ್ಮ ದೇಶ ಸರ್ವನಾಶ ಆಗ್ತದೆ. ಜೈ ಭೀಮ್.
ನಮ್ಮ ಬಿಜಾಪುರ ಜಿಲ್ಲಾ ಸಮಸ್ತ ಹಳೆಯ ಸಮಗಾರ ಸಮಾಜ ವತಿಯಿಂದ ಇವತ್ತು ಅದ್ಧೂರಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ನಾವು ಜಯಂತಿಯನ್ನು ಆಚರಣೆ ಮಾಡ್ಲಕತ್ತೀವಿ. ಇವತ್ತು ನಮ್ಮ ಬಿಜಾಪುರ ನಮ್ಮ ಮುಳ್ಳಕ್ಷದಾಗ ದೊಡ್ಡ ಪ್ರಮಾಣವಾಗಿ ನಾವು ಜಯಂತಿನ ಆಚರಣೆ ಮಾಡ್ಲಕತ್ತೀವಿ. ಆದ ಕಾರಣಕ್ಕಾಗಿ ಇನ್ನೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೇವೆ. ಇದಕ್ಕೆ ನಾವು ಮುಂದಿನ ನಮ್ಮ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಬರೇ ಫೋಟೋ ಪೂಜೆ ಮಾಡ್ಕೇಶಂದ್ರೆ ಅಂಬೇಡ್ಕರ್ ಫೋಟೋ ಪೂಜೆ ಮಾಡಿ ಹೋಗಬಾರ್ದು. ನಾವು ಅವ್ರ ಆದರ್ಶಗಳನ್ನು, ಅವ್ರ ತತ್ವಗಳನ್ನ ಅಳವಡಿಸ್ಕೊಂಡು ಕೇಶಂದ್ರೆ ಅವರಂಗೆ ನಾವು ನಡಿಬೇಕಂತೇಳಿ ನಾ ಈ ಸಮಯದಲ್ಲಿ ಕೋರ್ತೇನೆ.